Hi friends, welcome back to my channel. ನಾನು ಶೋಭಾ. ನಾನಿವತ್ತು ನೂಡಲ್ಸ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಕೊಳ್ಳೋವಂಥ ಎಗ್ ನೂಡಲ್ಸ್ನ ಮಾಡೋದನ್ನು, ಸಿಂಪಲ್ ಅಂದರೆ ವೆಜಿಟೇಬಲ್ ಹಾಕಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ಇವತ್ತು ನಾನು ತೋರಿಸ್ತಾ ಇರೋದು ಎಗ್ ಹಾಕಿ ನೂಡಲ್ಸ್ ಯಾವ ರೀತಿ ಮಾಡ್ಕೊಳ್ಳೋದು ಕಡಿಮೆ ಖರ್ಚಲ್ಲಿ ಅಂತೇಳಿ. ಸೊ ಬನ್ನಿ ನೋಡ್ಕೊಳ್ಳೋಣ ಅದಕ್ಕೇನೇನು ಬೇಕು ಅಂಥೇಳಿ. ಸೊ ಇಂಗ್ರೀಡಿಯೆಂಟ್ನ ನೋಡ್ಕೊಳ್ಳಿ, ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಎಗ್ ನೂಡಲ್ಸ್ ಮಾಡೋದನ್ನು ನೋಡ್ಕೊಬರೋಣ ಬನ್ನಿ. ನೋಡಿ, ನೂಡಲ್ಸ್ ಮಾಡ್ಕೊಳ್ಳೋದಕ್ಕೆ ನಾನು ಈ ಥರ ಒಂದು ಪ್ಯಾಕೆಟ್ ನೂಡಲ್ಸ್ ತೊಗೊಂಡಿದ್ದೀನಿ. ಇದು ಫೈವ್ ಹಂಡ್ರೆಡ್ ಗ್ರಾಮ್ ನೂಡಲ್ಸು. ಇದರಲ್ಲಿ ಐದು ಜನ ಆರಾಮ್ಸೆ ಹೊಟ್ಟೆ ತುಂಬ ತಿನ್ಬೋದು ಎಗ್ ನೂಡಲ್ಸ್ನ. ಸೊ ಇವಾಗ ಇದನ್ನು ನಾನು ಪುಡಿ ಮಾಡಿ ಹಾಕ್ತೀನಿ. ನೀವು ಬೇಕಾದರೆ ಇದನ್ನು ಫುಲ್ಲು ಹಾಕ್ಕೋಬೋದು. ನೋಡಿ, ಇದು ಫುಲ್ ಈ ಥರ ಬೇಕಾದರೂ ಹಾಕ್ಕೊಂಡ್ರೆ ನೀವು ಫುಲ್ಲು ಉದ್ದುದ್ದ ಹಾಗೆ ಇರುತ್ತೆ. ಸೊ ನಾನು ಈ ಥರ ಹಾಫ್ ಹಾಫ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಥರ ಪೀಸ್ ಮಾಡಿ ತಿನ್ನೋದಕ್ಕೆ ಚೆನ್ನಾಗಿ ಈಸಿ ಅನಿಸುತ್ತೆ. ಹಾಗಾಗಿ ಈ ಥರ ನೂಡಲ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಫಸ್ಟು ಒಂದು ಲೋಟ ನೀರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಸೊ ಇವಾಗ ನೂಡಲ್ಸ್ನ ಹಾಕ್ಕೊಳ್ಳೋಣ. ಜಸ್ಟ್ ಒಂದು ತ್ರೀ ಮಿನಿಟ್ಸ್ ಇಲ್ಲ ಫೈವ್ ಮಿನಿಟ್ಸಲ್ಲಿ ಬೆಂದೋಗುತ್ತೆ. ಅಂದರೆ ಮುಕ್ಕಾಲು ಬೇಯಿಸ್ಕೋಬೇಕು, ಜಾಸ್ತಿ ಬೇಯಿಸ್ಕೊಳ್ಬಾರ್ದು ಇದನ್ನು. ಒಂದು ಸ್ವಲ್ಪ ಎಣ್ಣೆನೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ನೋಡಿ, ನಮಗೆ ಬಿಡಿ ಬಿಡಿಯಾಗಿ ಬೇಕು ಅಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು ಆಯಿಲು. ನೋಡಿ, ಇಷ್ಟೇ, ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ಅಷ್ಟೇ. ಸೊ ಇವಾಗ ಮುಕ್ಕಾಲು ಬೇಯಿಸ್ಕೊಳ್ಳೋಣ. ನೋಡಿ, ಇಷ್ಟು ಬೆಂದರೆ ಸಾಕು ನಮಗೆ. ಮುಕ್ಕಾಲು ಬೆಂದಿದೆ. ಇವಾಗ ಇದನ್ನು ನಾನು ನೀರು ಸಪ್ರೇಟ್ ಮಾಡಿ ತಣ್ಣೀರಲ್ಲಿ ಹಾಕ್ಕೊಳ್ತೀನಿ. ನೀರೆಲ್ಲ ಸೋದಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ತಣ್ಣಗೆ ಮಾಡಬೇಕು ಅಂದರೆ ಒಂದು ಲೋಟ ಪೂರ್ತಿಯಾಗಿ ತಣ್ಣೀರು ಹಾಕಿ ಮತ್ತು ಬಿಡಿ ಬಿಡಿಯಾಗಿ ಆಗುತ್ತೆ. ಜಸ್ಟ್ ಈ ಥರ ಹಾಕಿ ಇದನ್ನು ಚೆನ್ನಾಗಿ ನೀರು ಸೋದಿಸ್ಕೊಳ್ಳೋಣ. ಇವಾಗ ಅಂದರೆ ಒಂದು ಟೂ ಮಿನಿಟ್ಸ್ ಹಾಗೆ ಬಿಡೋಣ ತಣ್ಣೀರಲ್ಲಿ. ಅವಾಗ ನಮಗೆ ಸ್ಟಿಕ್ಕಿ ಸ್ಟಿಕ್ಕಿ ಅನ್ಸಲ್ಲ, ತುಂಬ ಉದುರು ಉದುರಾಗಿ ಬಿಡಿ ಬಿಡಿಯಾಗಿ ಸೇಮ್ ನಿಮಗೆ ಹೋಟ್ಲಲ್ಲಿ ಯಾವ ಥರ ನೂಡಲ್ಸ್ ತಿಂತೀರೋ ಸೇಮ್ ಅದೇ ರೀತಿ ಇರುತ್ತೆ. ಈ ಥರ ನಿಮಗೆ ಜಲ್ದಿ ಟೈಪ್ ಏನಾನ ಇದ್ದರೆ ಇದರಲ್ಲಿ ಹಾಕ್ಕೊಳ್ಳಿ. ಅವಾಗ ನೀರು ಇರೋದು ಎಕ್ಸ್ಟ್ರಾ ನೀರೆಲ್ಲನೂ ಸೊ ಹೋಗ್ಬಿಡುತ್ತೆ. ಒಂದು ಪಾತ್ರೆ ಇಟ್ಟು ಅದ್ರ ಮೇಲೆ ಈ ಥರ ಸ್ಟೇನರ್ ಇಟ್ಟು ಹೋದರೆ ಅದರಲ್ಲಿರುವಂಥ ನೀರೆಲ್ಲ ಹೋಗಿ ನಮಗೆ ಉದುರು ಉದುರಾಗಿ ಸಿಗುತ್ತೆ ನೂಡಲ್ಸು. ನೋಡಿ, ನೀರೆಲ್ಲ ಹೋಗ್ತಾ ಇರಲಿ ಈ ಥರ. ಸೊ ಇದಕ್ಕೆ ನಾವೇನೇನು ಸಾಮಾನುಗಳು ತಗೋಬೇಕಂತ ನೋಡೋಣ. ಸೊ ಮೂರು ಮೊಟ್ಟೆನ ಒಡೆದಿದ್ದೀನಿ. ಇದಕ್ಕೆ ಎರಡು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ, ಮತ್ತು ಎಲೆಕೋಸು, ಸ್ವಲ್ಪ ಕ್ಯಾಪ್ಸಿಕಮ್ಮು. ಸೊ ನಿಮ್ಮ ಹತ್ರ ಕಲರ್ಸ್ ಇದ್ದರೆ ಕಲರ್ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. ಮತ್ತು ಕೊತ್ತಂಬರಿ, ಕರಿಬೇವು, ಒಂದು ಟೊಮೆಟೊ, ಎರಡು ಮೂರು ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ತೊಗೊಂಡಿದ್ದೀನಿ. ಫಸ್ಟ್ ಒಂದು ದೊಡ್ಡ ಕ ಬಾಣಲಿನ ಇಟ್ಟು, ಸೊ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ. ಎಣ್ಣೆ ಬಿಸಿಯಾಗಿದೆ. ಇವಾಗ ಫಸ್ಟ್ ಎಗ್ ಬುಜಿ ಮಾಡ್ಕೊಳ್ಳೋಣ. ಒಡೆದಾಕಿರೋಂಥ ಮೊಟ್ಟೆನ ಹಾಕಿ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಮತ್ತು ಈ ಬುಜ್ಜಿಗೆ ಎಷ್ಟು ಬೇಕಾಗತ್ತೆ ಅಷ್ಟು ಮಾತ್ರ ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು, ಸೊ ಎಗ್ ಬುಜ್ಜಿ ಯಾವ ಥರ ಮಾಡ್ಕೋತೀವೋ ಅದೇ ರೀತಿ ಮಾಡಿ ಪಕ್ಕಕ್ಕೆ ಎತ್ತಿಕೋಬೇಕು.
ನೋಡಿ, ಇದು ಎಗ್ ಬುಜಿ ಆಗಿದೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ನೂಡಲ್ಸ್ ಜೊತೆ ತಿನ್ನೋದಕ್ಕೆ ಸಿಗುತ್ತೆ. ಒಂದು ಪ್ಲೇಟಲ್ಲಿ ಎತ್ತಿಕೊಳ್ಳೋಣ. ಮತ್ತು ಇದೇ ಕಡಾಯಿಗೆ ನಾನು ಮತ್ತೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸೊ ಎಣ್ಣೆ ಬಿಸಿ ಆದ ಕೂಡಲೇ ಒಂದು ಸ್ವಲ್ಪ ಸಾಸಿವೆ, ನೀವು ಶುಂಠಿ ಮತ್ತು ಬೆಳ್ಳುಳ್ಳಿನೂ ಕೂಡ ಚಾಪ್ ಮಾಡಿ ಹಾಕೋಬೋದು, ನಾನು ಹಾಕ್ತಾ ಇಲ್ಲ, ಮಕ್ಕಳು ತಿನ್ನಲ್ಲ ಅಂಥೇಳಿ. ಮತ್ತು ಸ್ವಲ್ಪ ಕರಿಬೇವು, ಒಂದು ಮೂರು ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ನೂಡಲ್ಸು. ಇಲ್ಲಿ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆದ ಕೂಡಲೇ ಸೊ ಮಿಕ್ಕಿರೋಂಥ ಐಟಮ್ಸ್ನ ಒಟ್ಟಿಗೆ ಹಾಕ್ಕೊಳ್ಳೋಣ. ಕ್ಯಾಪ್ಸಿಕಮ್ ಮತ್ತು ಕೋಸು, ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ. ಸೊ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕ್ರಂಚಿಯಾಗಿಯೇ ಇರಬೇಕು, ಚೆನ್ನಾಗಿರುತ್ತೆ. ಸೊ ನೀವು ಒಂದು ನೂಡಲ್ಸ್ ಪ್ಯಾಕೆಟಲ್ಲಿ ಐದು ಜನ ಹೊಟ್ಟೆ ತುಂಬ ತಿನ್ಬೋದು. ಸೊ ನಮ್ಮ ಮನೇಲಿ ನಾವು ಐದು ಜನ ಇರೋದ್ರಿಂದ ಐದು ಜನ ಇರ್ತಾರೆ. ಅದೇ ನೀವು ಹೋಟ್ಲಲ್ಲಿ ತಿಂದರೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಆಗುತ್ತೆ. ಸೊ ನೂರು ರೂಪಾಯಿ ಇಲ್ಲ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ಮನೆಯಲ್ಲಿ ಆ ಟೇಸ್ಟಿಯಾಗಿರುವಂಥ ನೂಡಲ್ಸ್ನ ಪ್ರಿಪೇರ್ ಮಾಡ್ಕೋಬೋದು. ಸೊ ಮತ್ತು ನಾನು ಇದಕ್ಕೆ ಯಾವ ಸಾಸನ್ನ ಹಾಕ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಒಂದು ಸ್ವಲ್ಪ ಶುಂಠಿ ಪೇಸ್ಟ್ನ ಹಾಕ್ಕೊಳ್ತೀನಿ.
ಹೌದಾ?
ಸೊ ಇದೆಲ್ಲ ಫ್ರೈ ಆಗಿದೆ. ಸ್ವಲ್ಪ ಅಚ್ಕಾರದ ಪುಡಿ ನಾನು ಎಗ್ ಬುಜ್ಜಿಗೂ ಹಾಕಿದ್ದೀನಿ. ಇವಾಗ ಸ್ವಲ್ಪ ನೋಡಿಕೊಂಡು ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ. ನೋಡಿ, ನಾನು ನೂಡಲ್ಸ್ಗೂ ಸಾಲ್ಟ್ ಹಾಕಿ ಬೇಯಿಸಿದ್ದೀನಿ ಮತ್ತು ಎಗ್ ಬುಜ್ಜಿಗೂ ಹಾಕಿದ್ದೀನಿ. ಇವಾಗ ನಮಗೆ ಈ ಫ್ರೈಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ಳೋಣ. ಇವಾಗ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಗ್ ಬುಜ್ಜಿನ ಹಾಕಿ ನೂಡಲ್ಸ್ ಹಾಕಿ ಕಲಸಿದ್ರೆ ಆಯಿತು. ಇದಕ್ಕೆ ಒಂದು ಸ್ವಲ್ಪ ಸಾಸ್ಗಳನ್ನ ಹಾಕ್ಕೊಳ್ತೀನಿ, ಅವಾಗ ಇನ್ನೂ ಟೇಸ್ಟಿಯಾಗಿರುತ್ತೆ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಟೊಮ್ಯಾಟೊ ಕೆಚಪ್ಪು. ನೋಡಿ, ಈ ಥರ ಒಂದು ನಿಮಗೆ ಕೆಚಪ್ ಸಿಗುತ್ತೆ. ಸೊ ಇದೆಲ್ಲದಕ್ಕೂ ಯೂಸ್ ಮಾಡ್ಬೋದು. ಸೊ ಹಾಗಾಗಿ ಈ ಸಾಸ್ ಹಾಕಿದ್ರೆ ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಅದು ಕೂಡ ಒಂದು ಟೇಬಲ್ ಸ್ಪೂನ್. ನೋಡಿ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಇದನ್ನು ಕಲಿಸ್ಕೊಳ್ಳೋಣ.
ಈ ಕತ್ರಾ ಸ್ಪೂನ್ ಕತ್ರಾ ಸ್ಪೂನ್
ನೋಡಿ, ಸೋಯಾ ಸಾಸು ಜಸ್ಟು ಕಾಲು ಟೇಬಲ್ ಸ್ಪೂನ್ ಇಷ್ಟೇ, ಇಷ್ಟಾದರೆ ಸಾಕು. ಸೊ ನೋಡಿ, ಆಯಿತು.
ನೂಡಲ್ಸ್ ಹಾಕೋದು ತಿನ್ನೋದು
ಇವಾಗ ಎಗ್ ಎಗ್ ಬುಜ್ಜಿ ಅರ್ಧ ಹಾಕು. ನೋಡಿ, ಎಗ್ ಬುಜ್ಜಿನ ಸೇರಿಸ್ಕೊಳ್ಳೋಣ. ವೆಜಿಟೇಬಲ್ ಅರ್ಧಂಬರ್ಧ ಫ್ರೈ ಆದ ಕೂಡಲೇ ಎಗ್ ಬುಜ್ಜಿನ ಹಾಕಿದ್ರೆ ಸೊ ಚೆನ್ನಾಗಿರುತ್ತೆ.
ಖಾಯ್ನಾ.
ಸೊ ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಾಡ್ಕೊಂಡಾಗ ನಮಗೆ ಚೆನ್ನಾಗಿ ಎಗ್ಗು ಕೂಡ ಬಾಯ್ಲ್ ಆಗುತ್ತೆ, ಇಲ್ಲ ಎಗ್ಗು ಹಸಿ ಹಸಿ ಹಂಗೆ ಅನಿಸುತ್ತೆ. ಸೊ ಈ ರೀತಿ ಮಾಡ್ಕೊಂಡ್ರೆ ಸಖತ್ ಟೇಸ್ಟಿ ಇರುತ್ತೆ. ಇವಾಗ ಹೈ ಫ್ಲೇಮಲ್ಲಿ ಇಟ್ಟು ನೂಡಲ್ಸ್ನ ಹಾಕೊಳ್ಳೋಣ. ನೋಡಿ, ಇವಾಗ ನೂಡಲ್ಸ್ ಹಾಕೊಳ್ಳೋಣ. ನೀರೆಲ್ಲ ಕಂಪ್ಲೀಟಾಗಿ ಹೋಗಿದೆ.
ಇವಾಗ ನೂಡಲ್ಸ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಹೈ ಫ್ಲೇಮಲ್ಲಿಟ್ಟು. ಅವಾಗ ಸ್ವಲ್ಪ ನೂಡಲ್ಸ್ ಬಿಸಿ ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಉದುರು ಉದುರಾಗಿದೆ ನೂಡಲ್ಸ್ ಅಂತ. ಎಗ್ ನೂಡಲ್ಸ್ ಈ ಥರ ದೊಡ್ಡ ಕಡಾಯಲ್ಲಿ ಮಿಕ್ಸ್ ಮಾಡ್ಕೊಂಡ್ರೆ ಸಖತ್ ಟೇಸ್ಟ್ ಇರುತ್ತೆ, ಮತ್ತೆ ಬೇಗನೂ ಆಗುತ್ತೆ.
ಹ್ಮ್. U C B I high. ಹಾ.
ಸೊ ನೋಡಿ ಫ್ರೆಂಡ್ಸ್, ಆಯಿತು. ಸೊ ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಇನ್ನು ಸರ್ವ್ ಮಾಡ್ಕೊಂಡು ತಿನ್ನೋದು ನೋಡಿ. ಐದರಿಂದ ಆರು ಜನ ಫುಲ್ಲಾಗಿ ತಿನ್ಬೋದು ಇದನ್ನು. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ ಎಷ್ಟು ಉದುರು ಉದುರಾಗಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಎಗ್ ನೂಡಲ್ಸ್ ರೆಡಿ ಆಯಿತು. ಕೇವಲ ಐದರಿಂದ ಹತ್ತು ನಿಮಿಷ ಒಳಗಡೆ ರೆಡಿ ಆಗುವಂಥ ಇವಾಗ ಚಳಿಯಲ್ಲಿ ಬಿಸಿ ಬಿಸಿ ನೂಡಲ್ಸ್ ರೆಡಿ. ಸೊ ನೋಡಿ ಫ್ರೆಂಡ್ಸ್, ಸರ್ವ್ ಮಾಡಿದ್ದೀನಿ. ಸೊ ರೆಡಿ ಆಯಿತು. ಸೂಪರ್ ಆಗಿರೋವಂಥ ಬಿಡಿ ಬಿಡಿಯಾಗಿರೋವಂಥ ಎಗ್ ನೂಡಲ್ಸ್, ಸೂಪರ್ ಟೇಸ್ಟಿಯಾಗಿರೋವಂಥ. ನೋಡಿ ಈ ಥರ ಸಿಗಬೇಕು ಎಗ್ಗು, ಅವಾಗ ಸಖತ್ ಟೇಸ್ಟಿ ಇರುತ್ತೆ ವೆಜಿಟೇಬಲ್ ಎಲ್ಲನೂ.
ಬಾಯಿ.
ಹ್ಞೂ ಸೂಪರ್ ಆಗಿದೆ. ಸೊ ಮಾಡ್ಕೊಂಡು ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ, ಓಕೆನಾ?
Nha. Chị về có tờ chết đấy.
Okay friends, ನೋಡ್ಕೊಂಡ್ರಲ್ವಾ ಎಷ್ಟು ಸಿಂಪಲ್ ಆಗಿ ಎಗ್ ನೂಡಲ್ಸ್ನ ಮಾಡ್ಕೊಳ್ಳೋದು ಅಂತ ಹೇಳಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.